Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಗೋಯಿತು, ಒಂದು ವಾರನೇ ಆಗೋಯಿತು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದೆ, ಸೊ ಹಾಗಾಗಿ ಯಾವುದೇ ವೀಡಿಯೋನ ಮಾಡೋಕ್ಕಾಗಿಲ್ಲ. ವೀಡಿಯೋ ಇದ್ದರೂ ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಕೆಲಸದ ಬ್ಯುಸಿಲಿ ಇದೆ. ಬೆಳಿಗ್ಗೆ ಬೆಳಿಗ್ಗೆನೇ ಪುಳಿಯೋಗರೆನ ರೆಡಿ ಮಾಡಿದ್ದೀನಿ. ಸೊ ಈಗ ಪುಳಿಯೋಗರೆನ ಕಲಿಸ್ಬಿಟ್ಟು ಮನೆಯವ್ರಿಗೆ ಕೊಟ್ಟು ಆಮೇಲೆ ನಾನು ತಿನ್ಕೊಂಡು ಆಚೆ ಕಡೆ ಹೋಗಬೇಕು. ಇವತ್ತು ಇಡೀ ದಿನ ಸ್ವಲ್ಪ ಹೊರ್ಗಡೆ ಸುತ್ತಾಡೋದಿದೆ. ಸುತ್ತಾಡೋದು ಅನ್ನೋದಕ್ಕಿಂತ ಶಾಪಿಂಗ್ ಇದೆ, ಒಂದು ಹಬ್ಬ ಇದೆ, ಸೊ ಅದಕ್ಕೆ ಶಾಪಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಪುಳಿಯೋಗರೆ ಹಾಗೆ ಹಪ್ಳಾನ ಡ್ರೈ ರೋಸ್ಟ್ ಮಾಡಿದ್ದೀನಿ, ಅಂದರೆ ಸುಟ್ಟಿದ್ದೀನಿ. ಎಣ್ಣೆಲಿ ಕರಿದಿದ್ದು ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರು, ಸೊ ಹಾಗಾಗಿ ಸುಟ್ಟಿದ್ದೀನಿ. ಈಗ ಅವರಿಗೆಲ್ಲ ಟಿಫನ್ ಕೊಟ್ಟು ನಾನು ತಿನ್ಕೊಂಡು ಆಚೆ ಹೋಗ್ತೀವಿ. ಇಲ್ಲಿ ನಮ್ಮ ನಮ್ಮೂರಲ್ಲಿರೋ ಪಕ್ಕದೂರಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ಕೂಲಲ್ಲಿ ಒಂದು ಸಣ್ಣ ಫಂಕ್ಷನ್ ಇದೆ, ಸೊ ಫಂಕ್ಷನ್ಗೆ ಬಟ್ಟೆ ಮತ್ತು ಏನೇನೋ ತೊಗೋಬೇಕು, ಹಾಗೆಯೇ ಒಂದು ಪುಟ್ಟ ಶಾಪಿಂಗು. ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಎಲ್ಲ ಮನೇಲಿ ಉಳಿದಿರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನೆಕ್ಸ್ಟು ಇವಾಗ ಆಚೆ ಹೋಗ್ತಾ ಇರೋದು. ತುಂಬಾ ಬಿಸಿಲಿತ್ತು, ಒಂದು ಹತ್ತತ್ರ ಒಂದು ಎರಡು ಗಂಟೆ ಆಗಿದೆ ಅನಿಸುತ್ತೆ. ಈಗ ಬೇಸಿಗೆ ಎಷ್ಟು ಬಿಸಿಲಿದೆ ಅಂದರೆ ತುಂಬ ಬಿಸಿಲಿದೆ. ಆಲ್ಮೋಸ್ಟ್ ಒಂದು ಹತ್ತು ನಿಮಿಷಕ್ಕೆಲ್ಲ ರೀಚ್ ಆಗಿಬಿಡ್ತೀವಿ. ಅಷ್ಟೊತ್ತಿಗೆ ತುಂಬ ಬಾಯಾರಿಕೆ, ತುಂಬಾ ಬಿಸಿಲು ಆ ಥರ ಇದೆ. ಸೊ ಮ ಈಗ ನಾವು ಬಟ್ಟೆ ಅಂಗಡಿ ರೀಚ್ ಆದ್ವಿ. ಇಲ್ಲಿ ಬಟ್ಟೆನ ತೋರಿಸ್ತಾ ಇದ್ದಾರೆ. ನಮಗೆ ಬಟ್ಟೆ ಅಂಗಡಿಗೆ ಬಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅಲ್ವಾ, ಎಲ್ಲ ಬಟ್ಟೆ ಒಂದೇ ಥರ ಚೆನ್ನಾಗಿ ಕಾಣ್ತಿರುತ್ತೆ. ಸೊ ಯಾವ್ದು ತೊಗೋಬೇಕು ಯಾವ್ದು ತೊಗೋಬೇಕು ಅನ್ನೋದರಲ್ಲೇ ಆಗ್ಬಿಡುತ್ತೆ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ಇಷ್ಟ ಆಗ್ಬಿಡುತ್ತೆ. ಆದರೆ ಕೆಲವೊಂದು ಅವ್ರಿಗೆ ಇಷ್ಟ ಆಗೋದು ಸಿಗೋವರೆಗೂ ಹುಡುಕ್ತಾನೆ ಇರ್ತಾರೆ. ಆಮೇಲೆ ಯಾವುದೋ ಒಂದು ಸಿಗಲಿಲ್ಲ ಅಂದರೆ ಯಾವುದೋ ಒಂದು ತೊಗೊಂಬರ್ತಾರೆ. ಅದು ತೊಗೊಬಂದಿದ್ದು ಕೂಡ ಆಮೇಲೆ ಮನ್ಸಿಗೆ ಸಮಾಧಾನ ಆಗೋದಿಲ್ಲ. ಎಲ್ಲ ತೆಗೆದು ತೋರಿಸ್ತಾ ಇದ್ದಾರೆ ಬಟ್ಟೆನೆಲ್ಲ. ಒಂದು ಅಲ್ಲೇ ಒಂದು ಒನ್ ಅವರ್ ಮೇಲೇ ಆಗೋಯ್ತು ಬಟ್ಟೆ ಅಂಗಡೀಲಿ. ಸೊ ಅವ್ರದ್ದು ತೆಗಿತಾ ಇದ್ದಾರೆ, ನನಗೆ ಯಾವುದು ಇಷ್ಟ ಆಗ್ತಿಲ್ಲ. ಕಲರ್ ಇಷ್ಟ ಇದ್ದರೆ ಡಿಸೈನ್ ಇಷ್ಟ ಆಗ ಡಿಸೈನ್ ಇಷ್ಟ ಆದರೆ ಕಲರ್ ಇಷ್ಟ ಆಗಲ್ಲ. ಇದು ಹೆಣ್ಮಕ್ಳು ಶಾಪಿಂಗ್ ಮಾಡೋರು ಎಲ್ರಿಗೂ ಇದೇ ಥರ ಅನಿಸುತ್ತೆ ಅನಿಸುತ್ತೆ. ನಿಮಗೂ ಹಿಂಗೆ ಅನಿಸುತ್ತಾ? ಕಮೆಂಟ್ ಮಾಡಿ. ನಾನು ಸುಮಾರು ಸಲನೂ ಅದೇ ಥರ ಆಗಿದೆ. ತುಂಬ ಇಷ್ಟ ಆಗಿರುತ್ತೆ ಆ ಡಿಸೈನ್ ಎಲ್ಲ ತುಂಬ ಇಷ್ಟ ಆಗಿರುತ್ತೆ, ಬಟ್ ಆ ಕಲರ್ ನನಗೆ ನಿಜವಾಗ್ಲೂ ಇಷ್ಟ ಆಗಿರಲ್ಲ. ಅದರಲ್ಲಿ ಈ ಡಿಸೈನಲ್ಲಿ ಬೇರೆ ಕಲರ್ ಇಲ್ವಾ ಅಂತ ಕೇಳ್ತಾ ಇರ್ತೀನಿ. ಇಲ್ಲ ಇಲ್ಲ ಒಂದೇ ಪೀಸ್ ಇರೋದು, ಇದು ಒಂದೇ ಪೀಸು ಇಲ್ಲ ಎರಡೇ ಪೀಸು ಅಂತ ಹೇಳ್ಬಿಡ್ತಾರೆ. ಆಮೇಲೆ ಇನ್ನೊಂದು ಕಲರ್ಗಳು ಇಷ್ಟ ಇರುತ್ತೆ, ಆದರೆ ಡಿಸೈನ್ಗಳು ಇಷ್ಟ ಇರಲ್ಲ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ನಿಮಗೂ ಶಾಪಿಂಗ್ ಮಾಡುವಾಗ ಇದೇ ಥರ ಆಗಿದೆಯಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಆವಾಗ ಒಂದು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ನೋಡಿ ನೋಡಿ ಸುಸ್ತಾಗ್ಬಿಟ್ಟು ಫೈನಲಿ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿದ್ವಿ.
ಅದರಲ್ಲಿ ಕೂಡ ಸೈಜು ವೇರಿಯೇಷನ್ ಆಗ್ತಿತ್ತು, ಸೈಜ್ ಹೆಚ್ಚು ಕಮ್ಮಿ ಇತ್ತು. ಆಮೇಲೆ ಅದನ್ನೇ ಅಲ್ಲೇ ಕೂಡ ಅಲ್ಲೇ ಹೋಗ್ಬಿಟ್ಟು ಎಲ್ಲ ಸ್ಟಿಚ್ ಮಾಡಿಕೊಂಡು ತೊಗೊಬಂದ್ವಿ. ತುಂಬ ಡಾರ್ಕ್ ಕಲರ್ ಬೇಡ ಅಂತ ಹೇಳ್ಬಿಟ್ಟು ಲೈಟ್ ಕಲರಲ್ಲೇ ತೊಗೊಂಡ್ವಿ. ನೋಡಿ, ಇದೇ ತೊಗೊಂಡಿದ್ದು ಲೆಹೆಂಗಾ. ಇದು ತೊಗೊಬಂದಮೇಲೆ ಇನ್ನೊಂದು ಇಷ್ಟ ಆಗೋಯ್ತು. ನೋಡಿ, ಇದು ಇನ್ನೊಂದು ಥರ ತೋರಿಸ್ತಾ ಇದ್ರು ನೋಡಿ, ಇದು ತುಂಬ ಚೆನ್ನಾಗಿದೆ. ಡಿಸೈನು ಕಲರು ಎಲ್ಲನೂ ಸಖತ್ತಾಗಿತ್ತು. ಇದು ಒಂದು ಲೆಹೆಂಗಕ್ಕೆ three thousand three thousand five hundred ಅನಿಸುತ್ತೆ. ಹಾಂ, ಚೆನ್ನಾಗಿತ್ತು ಡಿಸೈನು ಆ್ಯಂಡ್ ಕಲರ್ ಕೂಡ ಚೆನ್ನಾಗಿತ್ತು. ಫೈನಲಿ ಲೈಟ್ ಕಲರೇ ಸಾಕು ಅಂತ ಹೇಳ್ಬಿಟ್ಟು ಒಂದು ಕಲರ್ದು ಸೆಲೆಕ್ಟ್ ಮಾಡಿಬಿಟ್ಟು ಅದಕ್ಕೆ ಮ್ಯಾಚಿಂಗು ಬ್ಯಾಂಗಲ್ಸು. ಹಾಗೆ ನಾವು ಹೆಣ್ಮಕ್ಳಂದರೆ ಆಚೆ ಹೋದರೆ ಏನು ನಮಗೆ ಏನು ಬೇಕು ಅಂತ ಹುಡುಕಿ ಹುಡುಕಿ ತೊಗೊತಾ ಇರ್ತೀವಿ. ಯಾಕೆಂದರೆ ನಾವು ಅಪರೂಪಕ್ಕೆ ಆಚೆ ಹೋದರೆ ಹಿಂಗೆ ಇರುತ್ತೆ. ಅಂದರೆ ರೆಗ್ಯುಲರ್ ಅಂತೂ ಯಾವಾಗಲೂ ಹೋಗ್ ಹೋಗೋರು ಏನಾದರೂ ತೊಗೊತಾ ಇರ್ತಾರೆ. ಬಟ್ ನಾವು ಮನೇಲಿ ಅಪರೂಪಕ್ಕೆ ಹೋಗೋದೇ ಕಡಿಮೆ. ಯಾವ ಅಂದರೆ ಶಾಪಿಂಗ್ ಹೋಗೋದು, ಅವು ಆಚೆ ಕಡೆ ಹೋಗ್ತಾ ಇರ್ತೀವಿ, ಆದರೆ ಶಾಪಿಂಗ್ ಹೋಗೋದು ಅಪರೂಪ. ಅಂದರೆ ಅದಕ್ಕೆ ಅಂತಲೇ ಯಾವಾಗಲೋ ಒಂದು ಟೈಮ್ ಬಂದಾಗ ನಾವೇನು ಹೋಗೋದಿಲ್ಲ. ಈ ಆಚೆ ಹೋದಾಗ ಶಾಪಿಂಗ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆ ಥರ ಆಗ್ಬಿಡುತ್ತೆ. ನಾವು ಶಾಪಿಂಗ್ಗೆ ಅಂತಲೇ ಹೋಗೋದ್ಕಿಂತ ಆಚೆ ಹೋದಾಗ ಶಾಪಿಂಗ್ ಮಾಡ್ಕೊತೀವಿ. ನೋಡಿ, ಅಲ್ಲೇ ಬಟ್ಟೆ ಅಂಗಡಿ ಪಕ್ಕನೇ ಒಂದು ಬ್ಯಾಂಗಲ್ ಸ್ಟೋರ್ ಇತ್ತು. ಸೊ ರೆಗ್ಯುಲರ್ ನಾವು ಇಲ್ಲೇ ಹೋಗೋದು. ಸೊ ನೋಡಿ, ಇಲ್ಲಿ ಗಿಫ್ಟ್ಗಳು, ಮಕ್ಕಳಿಗೆ ಟಾಯ್ಸು, ಹಾಗೆ ಗಿಫ್ಟ್ಸು, ವಿಗ್ರಹಗಳು ಎಷ್ಟು ಚೆನ್ನಾಗಿದೆ. ಅಲ್ಲಿ ಕೂಡ ಅಷ್ಟೇ, ಅಲ್ಲೂ ಒನ್ ಅವರ್ ಮೇಲೆ ಆಗೋಯ್ತು. ಆ ಬಟ್ಟೆಗೆ ಮ್ಯಾಚಿಂಗ್ ಬ್ಯಾಂಗಲ್ಸೇ ಸಿಗ್ತಿಲ್ಲ. ಅವರಂತೂ ಇಡೀ ಅಂಗಡಿನೇ ಹುಡುಕಿದ್ರು, ಆ ಥರ ಕಲರ್ ಸಿಗುತ್ತಾ ಸಿಗುತ್ತಾ ಅಂತ. ಅಂದರೆ ರೆಗ್ಯುಲರ್ ಹೋಗ್ತಿರೋ ಅಂಗಡಿ ಅದು, ಬೇರೆ ಅಂಗಡಿಗೆ ಹೋಗೋದಿಲ್ಲ ಜಾಸ್ತಿ. ನಾವು ಏನಾದರೂ ಬೇಕಿದ್ದರೆ ಇಲ್ಲೇ ಹೋಗೋದು ಜಾಸ್ತಿ. ರೆಗ್ಯುಲರ್ ಅಂತೂ ಅಲ್ಲಿಗೆ ಹೋಗೋದಲ್ವ. ಸೊ ಹಾಗಾಗಿ ಅವರು ಅಷ್ಟು ಪೇಷನ್ಸಿಂದ ತುಂಬ ಹೊತ್ತು ಹುಡುಕಿದ್ರು, ಅದೇ ಬಟ್ಟೆಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ನ ಹುಡುಕ್ಬೇಕಂತ. ಹಾಗೆ ಹಂಗೆ ಅವ್ರು ಹುಡುಕ್ತಾನೇ ಇದ್ದರು, ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ನೋಡಿ, ಇದೇ ಥರ ನೋಡಿ ತೋರಿಸ್ತಾ ಇದ್ದೀನಲ್ಲ, ವೇಲ್ ಅದು ಸ್ಟಿಚಿಂಗ್ ಮಾಡಿಸ್ ಮಾಡಿಸೋದಕ್ಕೆ ನಾನು ಆಲ್ರೆಡಿ ಆ ಒಂದು ಲೆಹೆಂಗನ ಸ್ಟಿಚಿಂಗ್ ಮಾಡೋದಕ್ಕೆ ಕೊಟ್ಟು ಬಂದಿದ್ದೀನಿ. ನೋಡಿ, ಇದು ನೋಡಿ ಲೈಟ್ ಬ್ಲೂ ಥರ ಇದೆ, ನನಗೆ ಸಿಕ್ಕಿದ್ದು ಡಾರ್ಕ್ ಬ್ಲೂ, ಅದಕ್ಕೆ ಮ್ಯಾಚ್ ಆಗಿಲ್ಲ. ಆದರೂ ಕೂಡ ಅದು ತಗೊಂಡಿಲ್ಲ, ಮತ್ತು ಬೇರೆ ಹುಡ್ಕಿದ್ವಿ. ಪಾಪ ಅಂಗಡಿ ಹುಡುಗ ಎಷ್ಟು ಹುಡುಕ್ತಾ ಗೊತ್ತಾ, ಆ ಥರ ಬಳೆ ಸಿಗಲೇ ಇಲ್ಲ. ಲಾಸ್ಟಿಗೆ ಅದಕ್ಕೆ ಅಂದರೆ ಸಿಲ್ವರ್ ಕಲರ್ದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಸಿಲ್ವರ್ ಕಲರ್ ಬಳೆ ಕೂಡ ನೋಡಿದ್ವಿ.
ನೋಡಿ, ಬಳೆ ಅಂಗಡೀಲಿ ನಾನು ಇಷ್ಟೊತ್ತಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಏನು ಸಿಗುತ್ತೆ ಈಸಿಯಾಗಿ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ, ಇದು ಸಿಲ್ವರ್ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೆಟಲಲ್ಲಿ ಬಂದಿದೆ ಈ ಬಳೆ. ಇದು ಎರಡು ಬಳೆಗೇ ಟೂ ಹಂಡ್ರೆಡ್ ಅಂತ ಹೇಳಿದ್ರು ಅವರು. ಒಂದು ನಾಲ್ಕು ಬಳೆ ಬಂದಿದೆ ಅಷ್ಟೇ ಇದು. ನೋಡಿ, ಸೈಜು ಸ್ವಲ್ಪ ದೊಡ್ಡದಿದೆ ಇದು. ಅವರಂತೂ ಸುಮಾರು ಬಳೆ ತೋರಿಸಿದ್ರು, ಅದು ಯಾವುದು ಇಷ್ಟ ಆಗಿಲ್ಲ. ಆಮೇಲೆ ಬೇರೆ ಕಡೆ ಹೋಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅವರು ಹೇಳಿದ್ರು, ಎಷ್ಟೋ ತನಕ ಅವರನ್ನು ಅಲ್ಲಿ ಎಷ್ಟೋ ತನಕ ತೋರಿಸಿದ್ದೀನಿ, ತೊಗೊಂಡಿಲ್ಲ ಅಂದರೆ ಆಮೇಲೆ ಬೇಜಾರಾಗ್ತಾರೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಫೈನಲಿ ಅದ್ರ ಮ್ಯಾಚಿಂಗ್ ಸ್ವಲ್ಪ ಮ್ಯಾಚಿಂಗ್ ಆಗುವಂಥ ಬಳೆನ ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ಈ ಥರ ಮೆಟಲಲ್ಲಿ ಇಷ್ಟಪಡೋರು ಹಾಕ್ಕೊಬೋದು, ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಗಾಜಿನ ಬಳೆನೇ ಇಷ್ಟ. ನನಗಂತೂ ಪರ್ಸ್ನಲಿ ನನಗೆ ಗಾಜಿನ ಬಳೆನೇ ತುಂಬ ಇಷ್ಟ. ನಾನು ಮೆಟಲ್ ಬಳೆ ತೊಗೊತೀನಿ ಆದರೂ ಬಟ್ ಆಲ್ಮೋಸ್ಟ್ ಆಲ್ ನಾನು ಗಾಜಿನ ಬಳೆ ತುಂಬ ಇಷ್ಟಪಟ್ಟು ತೊಗೊತೀನಿ. ಹೆಣ್ಮಕ್ಳಿಗಂತೂ ಬಳೆ ಸರ ಇದರಲ್ಲೇ ಜಾಸ್ತಿ ಅವ್ರಿಗೆ ಪ್ರೀತಿ ಇರುತ್ತೆ ಅಲ್ವಾ. ಸೊ ಯಾರೇ ಆಗಿರಲಿ ಅವೇನು ಸಿಗ್ತಾವೋ ತೊಗೊತೀವೋ ಬಿಡ್ತೀವೋ, ಬಟ್ ನೋಡೋದು ಮಾತ್ರ ಬಿಡೋದಿಲ್ಲ ಯಾ ಎಲ್ಲರೂ ಕೂಡ. ಲಾಸ್ಟಿಗೆ ಅಲ್ಲೇ ಏನೇನೋ ಬೇರೆ ಬೇರೆ ಐಟಮ್ಸ್ ಬೇಕಿತ್ತು, ಅದೆಲ್ಲ ತೊಗೊಂಡು ಲಾಸ್ಟಿಗೆ ಫೈನಲ್ ಬಿಲ್ ಹಾಕಿದ್ರು. ನೈನ್ ಪಾಲಿಶು ಅದು ಇದು ಅಂತ ಹೇಳ್ಬಿಟ್ಟು ಸುಮಾರು ಬಿಲ್ ಆಯಿತು ಅಲ್ಲೇ. ಸೊ ಅದೆಲ್ಲ ಕೊಟ್ಟು ಹೊರಟ್ವಿ. ನೋಡಿ, ಆಮೇಲೆ ಸ್ಟೋನ್ ನೆಕ್ಲೆಸ್ನ ನೋಡ್ತಾ ಇದ್ವಿ. ಇದು ತುಂಬ ಹೆವಿಯಾಗಿತ್ತು, ಬಟ್ ಕ್ವಾಲಿಟಿ ವೈಸ್ ಅಷ್ಟು ಚೆನ್ನಾಗಿದ್ದಿಲ್ಲ. ನನಗೆ ಬಾಕ್ಸಲ್ಲಿ ನೋಡಿದಾಗ ಯಾವ ಥರ ಕಾಣಿಸ್ತಿತ್ತು, ಬಟ್ ಇದು ಓಪನ್ ಮಾಡಿ ನೋಡಿದಾಗ ಇದು ನಿಜವಾಗ್ಲೂ ನನಗೆ ಇಷ್ಟನೇ ಆಗಿಲ್ಲ. ಅದಕ್ಕೆ ಅದನ್ನು ತೊಗೊಂಡಿಲ್ಲ. ಫಸ್ಟು ಸ್ಟಾರ್ಟಿಂಗ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಅದನ್ನು ತೆಗ್ಸಿದ್ದು. ಬಾಕ್ಸಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಅದು ಕ್ವಾಲಿಟಿನೇ ಇಲ್ಲ. ಮನೆಗೆ ಹೋಗಿ ಸ್ವಲ್ಪ ಯೂಸ್ ಮಾಡಿದ ತಕ್ಷಣ ಹಾಳಾಗ್ಬಿಟ್ರೆ, ಆ ಸ್ಟೋನೆಲ್ಲ ಬಿದ್ದೋಗ್ಬಿಟ್ರೆ ಯೂಸೇ ಆಗೋದಿಲ್ಲ. ಬಟ್ ಲೆಹಂಗಾಗಳಿಗೆ ಸ್ಟೋನ್ ನೆಕ್ಲೆಸ್ಸು ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಬಟ್ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಸಿಲ್ವರ್ ಅಂದರೆ ಈ ಥರ ಸಿಲ್ವರಲ್ಲಿ ತೋರಿಸಿದ್ರು. ಇದು ಟ್ರೆಂಡಿಂಗಲ್ಲಿದೆ ನೋಡಿ, ಇದು ಚೆನ್ನಾಗಿ ಕಾಣುತ್ತೆ ಸಿಂಪಲ್ಲಾಗೆ ಆ್ಯಂಡ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲೂ ಕೂಡ ಇಯರಿಂಗ್ಸು ಹಂಗೆ ನೆಕ್ಲೆಸ್ ಬಂದಿದೆ.
ನೆಕ್ಸ್ಟು ಅಲ್ಲೆಲ್ಲ ತೊಗೊಂಡು ಹೊರಟ್ಬಿಟ್ಟು ಹಾಗೇ ಆಚೆ ಬಂದು ಪಾರ್ಲರ್ಗೆ ಬಂದಿದ್ದೆ. ಸೊ ಐಬ್ರೋಸ್ ಮಾಡಿಸ್ಬೇಕಿತ್ತು. ಪಾರ್ಲರ್ಗೆ ಬಂದು ಐಬ್ರೋಸ್ ಎಲ್ಲ ಮಾಡಿಸಿ ಒಂದಿಷ್ಟೆಲ್ಲ ತೊಗೊಂಡು ಆಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಬಸ್ ಹತ್ತಿ ಹೊರಟ್ವಿ. ಒಂದು ಇನ್ನೂ ಅರ್ಧ ಗಂಟೆ ಟೈಮ್ ಇದೆ ಅಂತ ಹೇಳಿದ್ರು, ಅದಕ್ಕೆ ಬಸ್ಸಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಗಾಡೀಲಿ ಬಂದಿದ್ವಿ, ಆಮೇಲೆ ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರಿಗೇನೋ ಕೆಲಸ ಇದೆ ಅಂತ ಅವ್ರು ಹೋದರು. ಇನ್ನೂ ಅರ್ಧ ಗಂಟೆ ಆಗುತ್ತೆ ಬಸ್ ಹೊರಡೋದು ಅಂತ ಹೇಳಿದ್ರು. ಸೀಟೆಲ್ಲ ಫುಲ್ ಕವರ್ ಆಗಿತ್ತು, ಫುಲ್ ರಶ್ ಇತ್ತು ಗಾಡಿ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye friends.